ಅಲ್ಲ ಸರ್, ನೀವು ಅಲ್ಲಿಂದ ಗಾಡಿ ತಗೊಂಡ್ಬಂದಿದ್ರೆ
ಹ್ಮ್ ಹ್ಮ್ ಹ್ಮ್.
ಹಾಸನಕ್ಕೆ ಎಷ್ಟಾಗ್ತಿತ್ತು ಖರ್ಚು?
ಬಂದ್ರು ನೋಡಪ್ಪ.
ಖರ್ಚು ಎಷ್ಟಾಗ್ತಾ ಇತ್ತು ಅಂದ್ರೆ?
ಅಲ್ಲ, ಖರ್ಚು ಅಲ್ಲಿಂದ ನೀವು ಇಲ್ಲಿಗೆ ಬರ್ಬೇಕು ಅಂದ್ರೆ ಖರ್ಚು ಎಷ್ಟಾಗ್ತಿತ್ತು?
ಅಲ್ಲ, ಕಾರಲ್ಲಿ ಬಂದ್ರೆ ಬೇರೆ ತರ ಆಯ್ತದೆ, ಬಸ್ಸಲ್ಲಿ ಬಂದ್ರೆ ಒಂಥರ ಆಯ್ತದೆ, ಒಂದೊಂದ್ ವೆಹಿಕಲ್ ಒಂದೊಂದ್ ತರ ಆಗುತ್ತೆ.
ಸರಿ ಸರ್, ಆಯ್ತು. ಈಗ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹ್ಮ್
ಈಗ ಬೆಂಗಳೂರಲ್ಲಿ ನೀವು ಬೆಂಗಳೂರಲ್ಲಿ ತಾನೇ ಇರೋದು?
ಅಲ್ಲಿ ಇಲ್ಲೇ ದೇವಸ್ಥಾನದಲ್ಲಿ ನಿಲ್ಸಪ್ಪ,
ಹ್ಮ್
ಹಾ,
ಬಂದೆ.
ಹ್ಮ್.
ಬೆಂಗಳೂರು ತಾನೇ ಇರೋದು.
ಹೌದು.
ಇವಾಗ ಬೆಂಗಳೂರಲ್ಲಿ ಲೋಕಲಲ್ಲಿ ಜಸ್ಟ್
ಹ್ಮ್ ಹ್ಮ್
ಬಿಟ್ಟೋಗ್ಬಿಡೋಣ ದೇವಸ್ಥಾನದಾಗ ಎಲ್ಲಿ ಬಿಟ್ಟೋಗ್ಬಿಡೋಣ.
ಸ್ಯಾಟಲೈಟ್ ಅಲ್ಲೇ ಬೆಳಗ್ಗೆನೆ ಹಾ
ಹ್ಮ್.
ಹಾ ಅಲ್ವಾ?
ಸ್ಯಾಟಲೈಟ್ ಇಂದ ಚಾಮರಾಜನಗರ ಎಷ್ಟಿದೆ ಖರ್ಚು?
ನನಗೆ ಈಗ ನ್ಯೂಸ್ ಕಳ್ಸಕ್ ಆಫೀಸ್ಗೆ ಹೋಗ್ಬೇಕು, ನಾನು
ಹಾ
ಅಲ್ಲ, ನಾನು ಒಂದ್ ಮಾತು ಹೇಳ್ತೇನೆ, ನಿಮ್ಗೆ ಗೊತ್ತಾ ಬ್ರೋ?
ಬಿಟ್ಬಿಟ್ಟು ಬಂದ್ಬಿಡಿ.
ಹಾ, ಸುಮ್ನೆ ಅಲ್ಲಿ ಯಾರೋ ಬಂದು 100 ರೂಪಾಯಿ ಇಸ್ಕೊಂಡು ಹೋಗ್ತಾವ್ರೆ ಅಂತಂದ್ರೆ, ನಾವು ಅವ್ರು ಸುಮ್ನೆ ಏನೋ ಇಸ್ಕೊಂಡು ಹೋಗ್ತಾವ್ರೆ ಅಂತ ನಾವು ಅನ್ಕೋಬಾರದು.
ಹೇಳಿ ಹೇಳಿ ಹೇಳಿ. ಹಾ ಹಾ. ಯಾರು ಮಾತಾಡೋದು ನೀವು?
ಮಾಡ್ತೀರಾ ಗೊತ್ತಾ? ಒಂದ್ ಮಾತು ಹೇಳ್ತೀನಿ ಕೇಳಿ ನಾನು.
ನೀವ್ಯಾರು ಮಾತಾಡೋದು?
ಇಲ್ಲ ಸರ್, ನಾನು ಒಂದ್ ಮಾತು ಹೇಳ್ತೀನಿ ಕೇಳ್ಬಿಡಿ. ಅದನ್ನ ಕೇಳ್ಬಿಟ್ಟು ನಾನೊಂದು ಆಟೋ ಡ್ರೈವರು ಅಲ್ಲ, ಒಂದು ಆಟೋ ಡ್ರೈವರು ನಾ ಅಲ್ಲ.
ಅಲ್ಲ. ಹಾ ಹಾ ಹಾ.
ಏನಂದ್ರೆ ನಾ ಏನೂ ಅಲ್ಲ. ಒಂದ್ ಮಾತು ನಿಮ್ ವಿಡಿಯೋ ನೋಡಿ ಜಸ್ಟ್ ನಾ
ನೀವ್ ಯಾರು ಅಂತ ನನ್ ಪರಿಚಯ ನಾನು ಹೇಳ್ದೆ, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಮ್ ಶ್ರೀಕಾಂತ್ ಅಂತ ಹೇಳಿ,
ಯಾವ ಊರು?
ಮಂಡ್ಯದವರು.
ಮಂಡ್ಯ. ಹಾ, ಹೇಳಿ.
ಹಾ, ಓಕೆನಾ?
ಏನ್ ಕೆಲಸ ಮಾಡೋದು ನೀವು?
ನಾನ್ ಸರಿ ಒಂದ್ ಮಾತು ಹೇಳ್ತೀನಿ ಕೇಳಿ ಸರ್.
ಹಾ ಹಾ ಹಾ.
ನಾವ್ ಹೇಳೋದೇನ್ ಗೊತ್ತಾ?
ಅಲ್ಲ, ನೀವೇನ್ ಕೆಲಸ ಮಾಡೋದು ಅಂತ ಹೇಳ್ತೀನಿ, ನಿಮ್ ಪೂರ್ತಿ ಮಾತು
ಹಾ
ಸೋನಣ್ಣ ಗಾಡಿ ಬಂತು ನೋಡ್ರಿ, ಅದು ಅಲ್ಲಿ ನಿಲ್ಸ್ಬಿಟ್ಟು ಅವ್ರಿಗೆ ಜಾಗ ಕೊಡ್ರಿ, ಮೇಕಪ್ ಮಾಡ್ಕೊಂತಾರೆ.
ಕೇಳ್ತೀನಿ ನಾನು. ನಿಮ್ಮ ಪೂರ್ತಿ ಮಾತನ್ನ ನಾನು ಕೇಳ್ತೀನಿ.
ಬಂದೆ,
ಹಾ
ಯಾಕೆಂದ್ರೆ ನಾನು ಎಲ್ಲಾರ ಮಾತನ್ನು ಕೇಳ್ತೀನಿ,
ಗಾಡಿ ಬಂತು ನೋಡು, ನಾನು ಇಲ್ಲೇ
ಅಲ್ಲ ಸರ್, ಒಂದ್ ಮಾತು ಹೇಳೋದೇನ್ ಗೊತ್ತಾ?
ನಿಮ್ ಮಾತು ಕೇಳಲ್ವಾ?
ಇಲ್ಲಿ ಜಸ್ಟ್ ಬಂದು 80 ರೂಪಾಯಿ, 2 ಕಿಲೋಮೀಟರ್ಗೆ 80 ರೂಪಾಯಿ
ಹೇಳಿ.
ಬಂತ ಗಾಡಿ
ಕೇಳ್ತಾವ್ರೆ ಅಂತ ಅಂದಾಗ, ಬೆಂಗಳೂರಲ್ಲಿ ಸಾವಿರ ಲಕ್ಷಾಂತರ ಆಟೋವೆ, ಓಕೆನಾ?
ಹ್ಮ್ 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 ಹ್ಮ್
ಹಾಸನಲ್ಲಿ ಲಕ್ಷಾಂತರ ಆಟೋ ಇದಾವ? ಇಲ್ಲ. ಓಕೆ, ಮಂಡ್ಯದಲ್ಲೂ ಲಕ್ಷಾಂತರ ಆಟೋ ಇಲ್ಲ.
ಹ್ಮ್ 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 ಹ್ಮ್
ಅವರಿಗೆ ಅವ್ರದ್ದಾದೆ ಅಂತ ಬೆಳಿಗ್ಗೆಯಿಂದ ಒಂದ್ ಸಂಜೆವರೆಗೂ ಒಂದ್ 5 ಆಟೋಗೆ ದುಡಿಮೆ ಸಿಕ್ಕಿದ್ರೆ ಅವ್ರಿಗೆ ಸಾಕು.
ಹ್ಮ್ ಹ್ಮ್
ಅವ್ರಿಗೆ ಎಷ್ಟು ಕೇಳ್ಬೇಕಂತ ಅಷ್ಟ್ ಕೇಳಕ್ಕೆ ಅವ್ರಿಗೆ ಅಲ್ಲ, ಜಸ್ಟ್ ಕೇಳ್ಬೇಕಾದ್ರೂ ಕೇಳ್ಬೇಕು ಅಂತ ಅನ್ಸುತ್ತೆ.
ಹ್ಮ್. ಮೀಟ್ರ್ ಎಂತಕ್ ಹಾಕಲ್ಲ ಅಲ್ಲಿ?
ಅದನ್ನು ಮಾಡಿಲ್ಲ ಅಂತಂದ್ರೆ,
ಮೀಟ್ರ್ ಎಂತಕ್ ಹಾಕಲ್ಲ ಆಟೋದಲ್ಲಿ?
ಇರಿ ಒಂದ್ ನಿಮಿಷ.
ಹ್ಮ್ ಹ್ಮ್ ಹ್ಮ್.
ಬೆಂಗಳೂರಲ್ಲಿ ಬಿಟ್ಟು ಮೈಸೂರಲ್ಲೂ 90% ಅಲ್ಲಿ 50 ಭಾಗ ಅಷ್ಟೇ ಮೀಟರ್ ಹಾಕೊಂಡು ಓಡಿಸ್ತಾರೆ ಅವರು.
ಹಾ. ಹ್ಮ್. ಈಗ ಕಾನೂನು ಒಂದೊಂದ್ ಕಡೆಗೆ ಒಂದೊಂದ್ ಕಾನೂನು ಇದೆಯಾ?
ಬೆಂಗಳೂರಲ್ಲಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಹೇಳಿ, ನಾ ಹೇಳದ್ ಕೇಳಿ ನೀವು ಸರ್.
ಹೇಳಿ ಆಯ್ತು.
ನಾನು ನೀವು ನಾಳೆನೆ ಮಂಡ್ಯಕ್ಕೆ ಬನ್ನಿ.
ಹಾ ಹಾ ಹಾ.
ಇಡೀ ಮಂಡ್ಯ ನೀವೇ ಸುತ್ತಾಡಿ ಸರ್. ಓಕೆ, ನೀವೇ ಮಂಡ್ಯ ಸುತ್ತಾಡಿ.
ಹ್ಮ್
ಅದ್ ಯಾರು ಮೀಟರ್ ಹಾಕೊಂಡು ಓಡಿಸ್ತವ್ರೆ, ಅದ್ ಮೀಟರ್ಗೆ ಲೈಸೆನ್ಸ್ ಯಾರು ಕೊಟ್ಟವ್ರೆ, ಅದನ್ನ ತೋರಿಸಿ ಸಾಕು, ನಾ ಒಪ್ಕೋತೀನಿ.
ಹ್ಮ್ ಹ್ಮ್. ಹಂಗಾರೆ ಮಂಡ್ಯದಲ್ಲೂ ರಿಯಾಲಿಟಿ ಚೆಕ್ ಮಾಡೋಣ.
ಮಾಡೋಣ, ತೊಂದ್ರೆ ಇಲ್ಲ. ನಾನ್ ಹೇಳಿದ್ದೇನ್ ಗೊತ್ತಾ ಸರ್, ಏನಂದ್ ಗೊತ್ತಾ, ಅವರಿಗೆ ಒಂದ್ ದಿನಕ್ಕೆ,
ಹೌದು ಹೌದು. ಇಲ್ಲ, ನನಗೆ ಇಂಥವ್ರು ಬೇಕು. ಯಾಕೆ ಅಂತಂದ್ರೆ ನೀವು ಹೇಳ್ತಾ ಇರೋದು ನನ್ಗಿನ್ನಷ್ಟು ಆ ಒಂದು.
ಹೌದು ಖಂಡಿತ.
ದೇವಸ್ಥಾನ
ನಾನ್ ಕೇಳಿದ್ದೇನ್ ಗೊತ್ತಾ ಸರ್, ನಾನು ನಿಮ್ಗೆ ನಾನು
ಅಲ್ಲಿ ಸ್ವಾಮಿ ಅಣ್ಣಂತ ಬರ್ತಾರ ನೋಡಿ, ಫೋನ್ ಮಾಡಿ ಹೇಳಿದೀನಿ. ಬಂದೆ ಒಂದ್ 5 ನಿಮಿಷ.
ಹೌದು, ಈಗ ನೀವ್ ಹೇಳ್ತಾ ಇರೋದು ಓಕೆ ಐತೆ ಮಂಡ್ಯದಲ್ಲೂ.
ಸರ್, ನಾನೇನು ತಪ್ಪಾಗೇನು ಮಾತಾಡ್ತಾ ಇಲ್ಲ. ಬಟ್ ನಾನ್
ಹೌದು.
ಹಾ
ಕೇಳಿದ್ದೇನಂತಂದ್ರೆ, ಈಗ ತೊಂದ್ರೆಗಳಿರೋದು ಜಾಗದಲ್ಲಿ ಈಗ 50 ಆಟೋ ಇದೆ.
ಹಾ.
ಅದೇ
ಅವ್ರಿಗೆ 50 ಆಟೋಗೆ ದಿನಕ್ಕೆ.
ಹಾಸನ ಜಿಲ್ಲೆ, ಹಾಸನ ಟೌನ್ ಅಲ್ಲಿ ಎಷ್ಟು ಆಟೋ ಇದೆಯಪ್ಪ? ನಿಮ್ಮ ಹೆಸರೇನು ಮರ್ತೆ ನಾನು.
ಶ್ರೀಕಾಂತ್ ಅಂತ ಹೇಳೇನೆ.
ಶ್ರೀಕಾಂತ್ ಅಂತವ್ರೆ. ಈಗ ಆಟೋ ಕುಣಿ ಹಾಸನದಲ್ಲಿ ಎಷ್ಟು ಆಟೋ ಇರುತ್ತೆ?
ಹೌದು. ಇಲ್ಲ ಸರ್, ಒಂದ್ ಸಿಟಿ ಅಂತಂದ್ರೆ ನಾನ್ ಕಂಡಂಗೆ.
ಒಂದ್ ನಿಮಿಷ ಕೇಳಿ. ಹಾಸನ ಅಂದ್ರೆ ಸಣ್ಣದೊಂದು ಯಾವ್ದೋ ಒಂದು ಹಳ್ಳಿದು ಅಥವಾ ಒಂದು ಇರೋದಲ್ಲ, ಒಂದು ಜಿಲ್ಲಾ ಕೇಂದ್ರ ಅಲ್ವಾ?
ಹಾ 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 ಸರ್.
ಜಿಲ್ಲಾ ಕೇಂದ್ರದಲ್ಲಿ ಕಾನೂನು ವ್ಯವಸ್ಥೆ ಹೇಗಿದೆ ಆಟೋ ವಿಚಾರದಲ್ಲಿ ಅಲ್ವಾ?
ಹ್ಮ್ ಸರ್, ನಾ ಕೇಳ್ದೇನು ಗೊತ್ತಾ ಸರ್?
ಒಂದು ಕೇಳಿ ಕೇಳಿ ಇಲ್ಲಿ, ಒಂದು ಮೀಟರ್ ಹಾಕಲ್ಲ, ಮಿನಿಮಮ್ ಲೈನೇಜ್ ನ ತಗೊಳ್ಳಲ್ಲ, ಏನದಕ್ಕೆ ಫಿಕ್ಸ್ ಇರುತ್ತೋ ಅಷ್ಟಕ್ಕೆ.
ಹಾ ಸರ್. ಹಾ.
ಅವರು ಒಬ್ಬೊಬ್ರು ಒಂದೊಂದ್ ತರ ಕೇಳ್ತಾರೆ. ಒಂದ್ ಫಿಕ್ಸ್ ಇರ್ಬೇಕಪ್ಪ, ಹೋಗ್ಲಿ ಇಷ್ಟು ಕಿಲೋಮೀಟರ್ಗೆ ಇಷ್ಟು ಅಥವಾ ಈ ಜಾಗಕ್ಕೆ ಇಷ್ಟು.
ಓಕೆ
ಒಬ್ಬ 100 ರೂಪಾಯಿ ಕೇಳೋದು, ಒಬ್ಬ 60 ರೂಪಾಯಿ ಕೇಳೋದು, ಒಬ್ಬ 50 ರೂಪಾಯಿ ಕೇಳೋದು, ಯಾವ ಚಂದ
ಸರ್, ಜಸ್ಟ್ ನಾನು ಬೆಂಗಳೂರಿಗೆ ಹೇಳ್ತಾ ಇದೀನಿ ಕೇಳಿ ಸರ್.
ಹೇಳಿ?
ಸ್ಯಾಟಲೈಟ್ ಇಂದ ಬಂದು ನೀವು ಬೆಂಗಳೂರಲ್ಲಿ ಈಗ ಆಯ್ತು ಬಿಡಿ, ಹಾಸನ ಬಿಡಿ, ಮಂಡ್ಯ ಬಿಡಿ, ಇದೆಲ್ಲ ಹೊರಗಡೆ ಬಿಡಿ, ನೀವು ಬೆಂಗಳೂರಲ್ಲಿ ಇದ್ದೀರಲ್ವಾ?
ಹ್ಮ್ ಹ್ಮ್ ಈಗ ಬೆಂಗಳೂರು ವಿಚಾರನ ಒಬ್ಬ ಜಡ್ಜು ಶ್ರೀಮಾನ್ ನ್ಯಾಯಾಧೀಶರು ನಿನ್ನೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ಬೆಂಗಳೂರಿನಲ್ಲಿ ಯಾವ ತರ ನಡೀತಾ ಇದೆ ಅಂತ.
ಹಾ, ಅಲ್ಲ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಸರ್. ಹಾ ಹಾ ಇಲ್ಲ ಹೇಳಿದರೆ ಗೊತ್ತು ಸರ್ ನನ್ಗೂ. ನಾನು ಹೇಳ್ತೇನೆ ಕೇಳಿ ಸರ್, ಬರೀ 43 ರೂಪಾಯಿ ಆಗೋ ಆಟೋ ಚಾರ್ಜ್ಗೆ 100 ರೂಪಾಯಿ ಬೆಂಗಳೂರಲ್ಲೂ ಕೇಳಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಓಕೆನಾ? ನಾನು ಅದನ್ನೇ ನಾನು ಬರ್ಸಿ, ಯಾಕಂದ್ರೆ ನನ್ಗೆ ಅರ್ಜೆಂಟ್ ಇದೆ, ಹೋಗ್ಬೇಕು ನಾನು. ಅವ್ರು 100 ಕೇಳಿದ್ರು ಕೊಡ್ಬೇಕು, 200 ಕೇಳಿದ್ರು ಕೊಡ್ಬೇಕು.
ಹ್ಮ್
ಯಾಕಂದ್ರೆ ನಾನ್ ಮಂಡ್ಯದಿಂದ ನಾನು ಬೆಂಗಳೂರಿಗೆ ಬಂದಿದ್ದೀನಿ.
ಹ್ಮ್ ಹ್ಮ್
ನಾನ್ ಬೈಕ್ ತಗೊಂಡ್ ಬಂದಿದ್ರೆ ನಾನು ಬೈಕಲ್ಲಿ ಹೋಗ್ಬೋದಾಗಿತ್ತು, ಕಾರ್ ತಗೊಂಡ್ ಬಂದಿದ್ರೆ ಕಾರಲ್ಲಿ ಹೋಗ್ಬೋದಾಗಿತ್ತು.
ಹೌದು ಹೌದು
ನಾನ್ ಬಸ್ಸಲ್ಲಿ ಬಂದಿದ್ದೀನಿ. ಇವಾಗ ಅವ್ರು ನನ್ಗೆ ಏನೋ ಎಮರ್ಜೆನ್ಸಿ ಇದೆ, ನಾನು ಹೋಗ್ಬೇಕು. ಅವ್ರು ಯಾರೋ ಅರ್ಜೆಂಟ್ ಇದೆ, ಅವ್ರು ಬಂದು ಕೇಳಿದ್ರು, ಈಗ 100 ರೂಪಾಯಿ ಕೊಡಿ ನಾನು ಕರ್ಕೊಂಡು, ನನ್ಗೆ ಅರ್ಜೆಂಟ್ ಇದೆ ಅಂದ್ರೆ ನಾನು ಹೋಗ್ಲೇಬೇಕು ಅಲ್ವಾ?
ಹೌದು ಹೌದು. ಅಲ್ಲಲ್ಲ, ಈಗ ಕೇಳಿ ಕೇಳಿ, ಅರ್ಜೆಂಟು ಎಮರ್ಜೆನ್ಸಿ ಅಂತ ಇದ್ದಾಗ ಇಷ್ಟ ಬಂದಂಗ ವಸೂಲಿ ಮಾಡೋದಲ್ಲ.
ಅಲ್ಲ, ನಾ ಹೇಳಿದ್ದೇನ ಸುಳ್ಳ? ಅಲ್ಲ. ಹಾ, ನಾನು ಸರ್ ಒಂದ್ ಮಾತು ಹೇಳ್ದೆ ಏನ್ ಗೊತ್ತಾ? ಇರಿ ಸರ್ ಒಂದ್ ನಿಮಿಷ, ನಾ ಏನ್ ಹೇಳುದು ಸರ್, ಈಗ ಅರ್ಜೆಂಟ್ ಅವ್ರಿಗೆ, ನಾನು ಆಟೋ ಡ್ರೈವರ್ಗೆ ಅರ್ಜೆಂಟ್, ನನ್ಗೆ ಅರ್ಜೆಂಟ್ ಇದೆ ಅಂತ ಅವ್ರಿಗೆ ಗೊತ್ತಿತ್ತಾ?
ಹ್ಮ್
ನಾನು ಕೇಳಿದ್ದು ಎಲ್ಲಿಗೆ ಹೋಗ್ಬೇಕು ಅಂತ ಅಷ್ಟೇ.
ಹ್ಮ್ ಇಲ್ಲ. ಹಾ.
ಅವ್ರು ಇಷ್ಟು ಕೊಡಿ ಅಂತಂದ್ರು.
ಹ್ಮ್
ನನ್ನ ಅರ್ಜೆಂಟ್ ಇರೋದಕ್ಕೆ ಓಕೆ ಒಪ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇನ್ನೊಂದೆರಡು ಆಟೋ ಕಾದಿ ಹೋಗ್ಬೋದಾಗಿತ್ತು.
ಇವತ್ತು ಕೇಳಿ ಕೇಳಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಟೋ ಚಾಲಕ, ನಾನು ಒಂದ್ ಕಾಲದಲ್ಲಿ ಆಟೋ ಓಡಿಸ್ತಿದ್ದವನೇ.
ಒಂದ್ ಮಾತು ಸರ್, ನಾನು ಸರ್ ಒಂದ್ ಮಾತು ನಾನು ಹೇಳೋದೇನ್ ಗೊತ್ತಾ ಸರ್?
ಇವತ್ತು ಕೇಳಿ, ಇಲ್ಲಿ ತುಂಬಾ ಆಪ್, ಆಟೋ ಕಂಪನಿಗಳ ಆಪ್ ಬಂದಿದೆಯಲ್ಲ, ಆ ಆಪ್ಗಳು ಬೆಳೆಯೋದಕ್ಕೆ ನಮ್ಮ ಆಟೋ ಚಾಲಕರೇ ಕಾರಣ.
ಸರ್ ಸರ್ ಹಾನ್ ಸರ್, ನಾನು
ಅವ್ರ ಇಷ್ಟ ಬಂದಂಗೆ ರೇಟ್ಗಳನ್ನ ಕೇಳೋದ್ರಿಂದ ಅವರು ಆಪ್ಗಳು ಮೊರೆ ಹೋಗ್ತಾ ಇದ್ದಾರೆ ಗ್ರಾಹಕರು.
ಸರ್ ಸರ್ ನಾನು ಒಂದ್ ಮಾತು ಹೇಳೋದೇನ್ ಗೊತ್ತಾ ಸರ್?
ಹ್ಮ್
ಇವ್ರು ಇಷ್ಟ್ ಕೇಳಿದ್ರು, ಅವ್ರಷ್ಟ್ ಕೇಳಿದ್ರು, ಇಲ್ಲಿ ಏಕೆ ಈಗ ತೊಂದ್ರೆ ನಡೀತಿದೆ ಅಂತ ಕೇಳದ್ ಬಿಟ್ಟು, ಬೆಳಿಗ್ಗೆಯಿಂದ ಸಂಜೆವರೆಗೂ, ಈಗ ನೀವು ಬರೋವರೆಗೂ, ಬೆಳಿಗ್ಗೆಯಿಂದ ನೀವು ಬರೋವರೆಗೂನು ಅವ್ರು ಎಷ್ಟ್ ಪಾಪ ಎಷ್ಟ್ ದುಡ್ದವ್ರೆ, ಒಂದ್ ಆಟೋ ಇಟ್ಕೊಂಡಿದ್ದಾರೆ, ಅವ್ರಿಗೂ ಒಂದ್ ಸಂಸಾರ ಇದೆ.
ಹ್ಮ್ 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 ಹ್ಮ್
ಅವ್ರು ಎಷ್ಟ್ ದುಡಿದಾರೆ? ಯಾವ್ದು ಬೆಳಿಗ್ಗೆಯಿಂದ ನೀವು ಬರೋವರೆಗೂ ಸಿಗಿಲ್ಲ.
ಅಲ್ಲ, ಅವರು ನಾನ್ ಹೇಳ್ತಾ ಇರೋದು ಹೌದು.
ಒಂದೇ ಮಾತು ಅಲ್ಲ, ನಾನು ಒಂದ್ ಮಾತು, ಬೆಳಿಗ್ಗೆಯಿಂದ ಅವ್ರು ನೀವು ಬರೋವರೆಗೂ ಒಂದ್ ಬಾಡಿಗೆ ಸಿಕ್ಕಿಲ್ಲ.
ಆ
ಅಂದ್ರೆ ನನ್ ಬಾಡಿಗೆ ಬಿಟ್ಟು ಏನು ಅವ್ರಿಗೆ ಯಾರು ಹತ್ತೆ ಇಲ್ಲ ಅಂತ ನೀವ್ ಹೇಳೋದು?
ಅದ್ ನಾನೇ ಹೇಳ್ತಾ ಇರೋದು ಸರ್, ಈಗ ನಾನ್ ಹೇಳ್ತಾ ಇರೋದು ಸರ್, ನಿಮ್ ಬೆಂಗಳೂರು ಸಿಟಿ ಬೇರೆ ಸರ್, ಬೆಂಗಳೂರು ಸಿಟಿ ಬೇರೆ ಸರ್.
ಹ್ಮ್ ಹ್ಮ್
ಬೆಂಗಳೂರು ಸಿಟಿ ತರ ಇಡೀ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಸಿಟಿ ತರ ಬಿಟ್ಟು ಆ ತರ ಒಂದು ಆಟೋ ಫೆಸಿಲಿಟಿ ಎಲ್ಲ ಐತೆ ಹೇಳಿ ಸರ್.
ಹ್ಮ್ ಹ್ಮ್.
3 ಲಕ್ಷ ಆಟೋ ಇದೆ ಸರ್ ಬೆಂಗಳೂರಲ್ಲಿ, 3 ಲಕ್ಷ ಬರೀ ಆಟೋಸೇ ಇದೆ.
ಸರಿ, ಈಗ ಈಗ ಒಂದ್ ಕೆಲ್ಸ ಹೇಳಿ.
ಕೇಳಿ ಒಂದ್ ನಿಮಿಷ, ಒಂದ್ ಮಾತು ಕೇಳಿ, ಹಾಸನಲ್ಲಿ 3 ಲಕ್ಷ ಆಟೋ ಇದೆಯಾ? ಬೇಡ, 2 ಲಕ್ಷ ಅಲ್ಲ, 1 ಲಕ್ಷ ಅಲ್ಲ, 1 ಲಕ್ಷ
ಅಲ್ಲ, 3 ಲಕ್ಷ 2 ಲಕ್ಷ ಅದೇನ್ ಆಟೋ ಹಾಸನ ವ್ಯವಸ್ಥೆ ಅಂದ್ರೆ ಹಾಸನಕ್ಕೆ ಲೆವೆಲ್ಗೆ ಎಷ್ಟು ಬೇಕೋ ಅಷ್ಟಿದೆ.
ಸರ್. ನಾನ್ ಕೇಳ್ತಾ ಇರೋದು ಏನ್ ಗೊತ್ತ ಅಲ್ಲ ಸರ್, ನಾನ್ ಅದ್ನೇ ಕೇಳ್ತಾ ಇರೋದು ಸರ್. ಅವು ಇವತ್ ನೀವೆಲ್ಲ ಟೋಟಲ್ ಆಗಿ ಲೆಕ್ಕ ಹಾಕೊಂಡ್ ಬಂದ್ರು ಒಂದ್ 50,000 ಆಟೋ ಅಲ್ಲ, ಬೇಡ ಬಿಡಿ.
ಹ್ಮ್ ಹ್ಮ್ ಹ್ಮ್
ಸಿಟಿಗೆ ಆಟೋ ಯಾರು ಹಳ್ಳಿಯಲ್ಲಿ ಯಾರು ಯಾರು ಗಾಡಿ ಓಡ್ಸಲ್ಲ.
ಹ್ಮ್
ಬೆಂಗಳೂರಲ್ಲಿ ಆದ್ರೆ ಇಡೀ ಸಿಟಿ ಪೂರ್ತಿ ಗಾಡಿ ಓಡಿಸ್ತಾರೆ.
ಹ್ಮ್
ಹಾಸನ್ ಸಿಟಿ ಒಳಗಡೆ ಮಾತ್ರ ಓಡಿಸ್ಕೋಬೇಕು. ಇವತ್ತೆಲ್ಲ ನೀವು ಹೆಂಗೆ ಲೆಕ್ಕ ಹಾಕೊಂಡ್ರು ಒಂದ್ 5,000 ಆಟೋ ಅಂದ್ರು ಅದು ಜಾಸ್ತಿನೇ ಅನ್ಕೊಳ್ಳಿ. ಹಾಸನ ಒಳಗೆ, ಮಂಡ್ಯದೊಳಗೆ ಒಂದ್ 3,000 ಅಂದ್ರು ಅದು ಜಾಸ್ತಿನೇ ಅಲ್ವಾ?
ಹ್ಮ್ ಹ್ಮ್. ಆ ವಿಡಿಯೋದಲ್ಲಿ ಫಸ್ಟ್ ಒಬ್ಬ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಒಂದ್ ನಿಮಿಷ ಕೇಳಿ. ಹಾ
ಆ ವಿಡಿಯೋದಲ್ಲಿ ಫಸ್ಟ್ ಒಬ್ಬ ಮಾತಾಡ್ತಾನೆ, ಅದನ್ನ ಕಟ್ ಮಾಡಿದೀನಿ ನಾನು.
ಹಾ, ನಾನ್ ಹಾಕಿದ್ ಏನಕ್ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಹಾ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬಿಡಿ ಸರ್, ಅಲ್ಲಿ ಲಕ್ಷಾಂತರಗಳ ಆಟೋಗಳು ಇಟ್ಕೊಂಡು ಲಕ್ಷಾಂತರಗಳ ಜನ ಕೆಲಸ ಮಾಡ್ಬೇಕಾದ್ರೆ ಅದ್ ಬಿಡಿ.
ಹ್ಮ್ ಹ್ಮ್
ಒಂದ್ ಸಿಟಿಯಲ್ಲಿ ಇದ್ರೆ ಒಂದ್ 200-300 ಆಟೋ ಇದ್ರೆ ಅದೇ ದೊಡ್ಡ ವಿಷಯ. ಮದ್ದೂರ್ಗ್ ಬನ್ನಿ ಸರ್, ಮದ್ದೂರಲ್ಲಿ ಒಂದ್ 300 ಆಟೋ ಇದೆಯಾ?
ಹ್ಮ್
ಒಂದ್ 500 ಆಟೋ ಇದೆಯಾ? ಅದೇ ಲಾಸ್ಟ್.
ಹ್ಮ್ ಹ್ಮ್
ಅದ್ರ ಮೇಲೆ ನಿನ್ 1,000 ಇದೆಯಾ?
ಹ್ಮ್.
ನಮ್ ಹಳ್ಳಿ ಹಳ್ಳಿಗೆಲ್ಲ ತಗೊಂಡ್ ಹೋಗಕ್ಕಾಗತ್ತ ಆಟೋನ?
ಆಟೋ ಸಂಖ್ಯೆ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆಟೋ.
ಅಲ್ಲ ಸರ್, ಏನ್ ಗೊತ್ತಾ, ಅವ್ರದ್ದು ಅವರು ಒಂದ್ ಜೀವನ ಅಂತ ಅನ್ಬಿಟ್ಟು ನಮ್ದು ಒಂದ್ ಜೀವನ. ನಾವ್ ಬೆಳಗ್ಗೆಯಿಂದ ಒಂದ್ ಸಂಜೆವರೆಗೂ ಒಂದ್ 500 ರೂಪಾಯಿ ದುಡಿದ್ರೆ ಸಾಕು, 500 ರೂಪಾಯಿ ದುಡಿದ್ರೆ ಸಾಕು, ಮನೆಗ್ ತಗೊಂಡ್ ಹೋಗೋಣ, 200 ರೂಪಾಯಿ ಗ್ಯಾಸ್ ಹಾಕ್ಸ್ಕೊಳ್ಳೋಣ, 300 ರೂಪಾಯಿ ಮಿಕ್ಕಿದ್ರೆ ಮನೆಗ್ ಸಾಮಾನ್ಯನ ತಗೊಂಡ್ ಹೋಗೋಣ ಅಂತ ಇರ್ತಾರೆ.
ಹ್ಮ್ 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 ಹ್ಮ್.
ಓಕೆನಾ? ಬೆಳಗ್ಗೆಯಿಂದ ಯಾರು ಸಿಕ್ಲಿಲ್ಲ ಅಂತಂದ್ರೆ ಸ್ವಲ್ಪ ಕೇಳ್ತಾರೆ.
ಈಗ ಒಂದ್ ನಿಮಿಷ ನೇರವಾಗಿ ವಿಚಾರಕ್ಕೆ ಬನ್ನಿ. ಈಗ ನಿಮ್ಮ ಸಬ್ಜೆಕ್ಟ್ ಏನು, ನಿಮ್ಮ ಕಾಮೆಂಟ್ ಏನು, ನಿಮ್ಮ ಅನಿಸಿಕೆ ಏನು?
ಹಾ, ನಂದು ಅನಿಸಿಕೆ ಏನು ಇಲ್ಲ ಸರ್. ಸುಮ್ನೆ ಇಷ್ಟ್ ಕೇಳಿದ್ರು, 80 ರೂಪಾಯಿ ಕೇಳಿದ್ರು, 2 ಕಿಲೋಮೀಟರ್ಗೆ 80 ರೂಪಾಯಿ ಕೇಳಿದ್ರು, 3 ಕಿಲೋಮೀಟರ್ 80 ರೂಪಾಯಿ ಕೇಳಿದ್ರು ಅಂತ ನೀವ್ ಹೇಳಿದ್ರಲ್ಲ.
ನಾನ್ ಹೇಳಿಲ್ಲ ಅಲ್ಲ, ಅವ್ರು ಹೇಳಿರೋದು, ಕೇಳಿರೋದಲ್ಲಿ.
ಅಲ್ಲ, ಅವ್ರು ಕೇಳಿದ್ರು, ನೀವ್ ಏನಕ್ಕೆ ಅಂತ ಕೇಳಿದ್ರಿ ಅಲ್ವಾ?
ಹೌದು ಹೌದು.
ಅದಕ್ಕೆ ಹೇಳಿದ್ದು, ಅವ್ರ ಪರಿಸ್ಥಿತಿಗಳು ಹಂಗಿರ್ತವೆ ಸರ್, ಅದಕ್ಕೆ ಕೇಳವ್ರೆ ಅಂತ ಹೇಳ್ದೆ ಅಷ್ಟೇ.
Thank you. ಆಯ್ತು ಆಯ್ತು, ಓಕೆ. ಈಗ ನಿಮ್ಮ ವಿಡಿಯೋನು ಕೂಡ ವಸಂತವಾಣಿಲಿ ಬರುತ್ತೆ ವಾಯ್ಸು, ದಯವಿಟ್ಟು ಕೇಳಿ.
ಓಕೆನಾ? ಓಕೆ, ಮಾಡಿ, ತೊಂದ್ರೆ ಇಲ್ಲ.
ಹಾ, ಓಕೆ.
ನಾನು ನಿಜವಾಗ್ಲೂ ಹೇಳ್ತಾ ಇದೀನಿ, ತೊಂದ್ರೆ ಇಲ್ಲ. ನಾನೇನು
ಯಾಕೆಂದ್ರೆ ನಿಮ್ ಕಾಳಜಿಗೆ ನಮ್ದು ಅಭಿನಂದನೆ ಇದೆ.
ಹಾ, ನಾನೇನು ಸರ್,
ನೀವೇ ಮಂಡ್ಯಾಗ ಹೇಳಿದ್ದೀರಾ, ಮಂಡ್ಯಾಗ ನಾನು ಆದಷ್ಟು ಬೇಗ ಬರ್ತೀನಿ, ಓಕೆನಾ?
ಒಂದ್ಸರಿ ಸರ್, ಒಂದ್ಸರಿ ಬನ್ನಿ.
ಹಾ,
ನಾನು ಈಗ್ಲೂ ಹೇಳ್ತಾ ಇದೀನಿ ಕೇಳಿ, ನಾನೇನೋ ತಪ್ಪಾಗಿ ಮಾತಾಡಿದ್ದೀನಾ?
ಇಲ್ಲ ಇಲ್ಲ, ತಪ್ಪೇನಿಲ್ಲ, ತಪ್ಪೇನಿಲ್ಲ.
ಹಾ, ಯಾವಾಗ್ಲೂ.
ನಿಮ್ ಕಾಳಜಿಗೆ ನನಗೂ ತುಂಬಾ ಖುಷಿ ಆಯ್ತು.
ಹಾ ಹಾ,
ವಸಂತವಾಣಿ ನಿಮ್ ಜೊತೆ ಇರುತ್ತೆ. ಮಂಡ್ಯಾಗ ನಾನು ಇಷ್ಟರಲ್ಲೇ ಬರ್ತೀನಿ, ಓಕೆನಾ?
okay sir, okay sir, okay.
Okay ನಮ್ಮ, ಬಾಯ್.